ಮೂವಿ Ravichandran ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಅವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂಥ ವ್ಯಕ್ತಿ. ಅವ್ರ ಬಗ್ಗೆ ಏನು ಹೇಳ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಲಾಯರಲ್ಲಿ ಒಂದು ಲೀಗಲ್ ಆಗಿ ಚೆನ್ನಾಗಿಲ್ರಿ, ಲಾಯರ್ ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ, ಎಕ್ಸಲೆಂಟ್. ಎಲ್ಲ ಚೆನ್ನಾಗಿ ಎಲ್ಲರೂ ನೋಡಿ, ಚೆನ್ನಾಗಿ ಬಂದು ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿದೆ ಮೂವಿ.
ಸರ್, ಎಷ್ಟು ಮಾರ್ಕ್ಸ್ ಕೊಡ್ತೀರಾ 10ಕ್ಕೆ?
10ಕ್ಕೆ 10 ಕೊಡ್ಬೋದು. Ravichandran is very great person, crazy crazy.
Yuddhakanda ಆದ್ಮೇಲೆ ಮತ್ತೆ ಲಾಯರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ?
Super sir, super super, excellent.
Sir, ಹೇಗಿತ್ತು ಸಿನಿಮಾ? Sir, cinema Sir, ಹೇಗಿತ್ತು ಸಿನಿಮಾ?
Super.
ಸೂಪರ್, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ ಸರ್. ಜಡ್ಜ್ಮೆಂಟಲ್ಲಿ ಒಳ್ಳೆ ಜಡ್ಜ್ಮೆಂಟ್ ಕೊಡಿಸಿದ್ದಾರೆ.
ಅಣ್ಣ, ಹೇಗಿತ್ತು ಸಿನಿಮಾ?
ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Super super.
ಅಲ್ಲಿ ಮುದ್ದೆಗೌಡ ಅಂತ ಇಟ್ಟರೆ ಮುದ್ದೇಗೌಡರಲ್ಲ, ದೇವೇಗೌಡರು.
ಸೂಪರ್ ಅಣ್ಣ.
ಕಾನೂನು ಅರಿವು ಇದೆ.
ಹಿಂದೆ ಬನ್ನಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಒಳ್ಳೆ ಜಜ್ಮೆಂಟ್ ಜನರಿಗೆ.
ಮೂವಿ ಚೆನ್ನಾಗಿದೆ.
ಮಸ್ತಾಗಿದೆ. ಸಸ್ಪೆನ್ಸ್ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಪ್ಲಸ್ ದೃಶ್ಯದು ಇನ್ನೊಂದು ವರ್ಷ ಅಂತ ದೃಶ್ಯಲ್ಲಿ ಏನು ನಮಗೆ ಥ್ರಿಲ್ ಇತ್ತು ಅದಿದೆ, ಮಸ್ತಾಗಿದೆ. ಹೌದು, ಮಸ್ತಾಗಿದೆ, ಪ್ರತಿಯೊಂದು ಮಸ್ತಾಗಿದೆ. ಡೈರೆಕ್ಷನು, ಎಲ್ಲರದ್ದು ಆ್ಯಕ್ಟಿಂಗು, ರವಿ ಸರ್ ಬಗ್ಗೆ ಮಾತಾಡೋಂಗಿಲ್ಲ, ಸೂಪರಾಗಿ ಮಾಡಿ.
ಸೂಪರ್ ಆಗಿದೆ. ಕನ್ನಡ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಹೊಸದೊಂದು ಕ್ರಾಂತಿ. ಈ ಫಿಲಿಮು 100 ಡೇಸ್ ಓಡುತ್ತೆ, ಹೊಸ ಕ್ರಾಂತಿ ಇದು.
ಅಡ್ವೊಕೇಟ್ ಪಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ ಕ್ರೇಜಿ ಸರ್. ನಾವು ಹಿಂಗೂ ಮಾಡ್ತಾರೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಭಾಳ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು ಫಿಲಮು. Ravichandran ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫಿಲಮ್, ಸೂಪರ್ ಆಗಿದೆ.
ಸರ್, ಹೇಗಿತ್ತು?
ಫಿಲಮ್ ತುಂಬ ಸೂಪರ್ ಆಗಿದೆ. ಯುದ್ಧಕಾಂಡ, ಬ್ರಹ್ಮ ವಿಷ್ಣು ಮಹೇಶ್ವರ, ದಶರಥ ಆದಮೇಲೆ ನಾಲ್ಕನೇ ಪಿಕ್ಚರು ಲಾಯರ್ ಪಾತ್ರದಲ್ಲಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ರಾಜಕೀಯ, ಅವಳ, ಆಮೇಲೆ ಕೊಲೆ ಮೂರನ್ನು ಟ್ವಿಸ್ಟ್ ಮಾಡಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ.
ಫಿಲಮ್ನ ಥಿಯೇಟ್ರಲ್ಲಿ ಬಂದು ನೋಡಿ, ನೆಟ್ಫ್ಲಿಕ್ಸ್, ಅಮೆಜಾನ್ನಲ್ಲಿ ಬರುತ್ತೆ ಅಂತ ಕಾಯಬೇಡಿ, ನೋಡಿ ಥಿಯೇಟರ್.